ರೈತರ ಬದುಕು ಮುಂಗಾರು ಮಳೆಯಲ್ಲಿ ಕೊಚ್ಚಿ ಹೋಗ್ತಾ ಇದೆ ಆದರೂ ಸಹ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರು ನಾಪತ್ತೆಯಾಗ್ಬಿಟ್ಟಿದ್ದಾರೆ ಏನೋ ಆ ಒಂದು ಮುಂಗಾರು ಮಳೆ ಅರಿತಾ ಇರುವ ಸಿಡಿಲು ಗುಡುಗೆಗೇನಾದ್ರು ನಾಪತ್ತೆ ಆಗ್ಬಿಟ್ಟಿದಾರೋ ಗೊತ್ತಿಲ್ಲ ಇಲ್ಲ ಎಲ್ಲಿದ್ದಾರಂತೂ ಗೊತ್ತಿಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಾವು ಕೈ ಮುಗಿದು ಬೇಡ್ಕೊತಾ ಇದ್ದೀವಿ ನಾಪತ್ತೆ ಆಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಹುಡುಕಿ ಕೊಟ್ಟು ರೈತರ ಪರಿಸ್ಥಿತಿಯನ್ನು ನೋಡಿ ಸ್ವಾಮಿ ಅಲ್ಲ ನೋಡಿ ಮಳೆ ಬಿದ್ದೈತೆ ಬಂಡವಾಳ ಹಾಕಿದ್ದಾರೆ ನೀರು ನಿಂತು ಎಲ್ಲ ಬೆಳೆ ಹೋಗ್ತಾ ಇದೆ ಇದಕ್ಕೆ ಯಾರು ಹೊಣೆ ರೈತ ಇವತ್ತು ರೈತನಾಗೋಕ್ಕೆ ಹಿಂಜರಿತಾನೆ ರೈತನ ಮಗ ಇವತ್ತು ರೈತನಾಗಪ್ಪ ಅಯ್ಯೋ ನನಗೆ ಬೇಡಪ್ಪ ರೈತನ ಕೃಷಿಯೇ ಬೇಡ ಅಂತಾರೆ ಹಾಂ ಇವತ್ತು ದೇಶದಲ್ಲಿ ಶೇಕಡ ಎಪ್ಪತ್ತರಷ್ಟು ಉದ್ಯೋಗ ಸೃಷ್ಟಿ ಮಾಡುವಂತಹ ಏಕೈಕ ಒಂದು ಕ್ಷೇತ್ರ ಅಂದರೆ ಅದು ಕೃಷಿ ಕ್ಷೇತ್ರ ಯಾಕಂದರೆ ಇವತ್ತು ಫೋರ್ ಜಿ ಇರ್ಬೋದು ಫೈ ಜಿ ಇರ್ಬೋದು ಟ್ವೆಲ್ ಜಿ ಇರ್ಬೋದು ನೂರು ಜಿ ಬರಲಿ ಆದರೆ ಆಧುನಿಕತೆ ಎಷ್ಟೇ ಮುಂದುವರಿಲಿ ಈ ಭೂಮಿ ತಾಯಿಗೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಈ ಭೂಮಿ ತಾಯಿಯ ಕೆಸರಿನಲ್ಲಿ ರೈತನ ಮೈ ಕೆಸರಾಗದೇ ಇದ್ದರೆ ಈ ದೇಶದ ಯಾವುದೇ ಒಬ್ಬ ವ್ಯಕ್ತಿಯನ್ನು ಬದುಕೋಕ್ಕಾಗಲ್ಲ ಮಾನವ ಕುಲೇ ಬದುಕಲ್ಲ ಯಾಕಂದರೆ ಇವತ್ತು ಈ ಏನಿದೆ ಆ ಕೆಸರು ರೈತರ ಪಾಲಿಗೆ ಚತ್ರು ಆಗ್ಬಿಟ್ಟೈತೆ ಭೂಮಿ ತಾಯಿಗೆ ಕಷ್ಟಪಟ್ಟು ದುಡಿದು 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 ಹಾಕಿದ ಬಂಡವಾಳ ಬರ್ತಾ ಇಲ್ಲ ಮಾರುಕಟ್ಟೆಯಲ್ಲಿ ಬೆಲೆ ಇದ್ದರೆ ಬೆಳೆ ಇಲ್ಲ ಬೆಳೆ ಇದ್ದರೆ ಬೆಲೆ ಇಲ್ಲ ಎರಡೂ ಕರೆಕ್ಟಾಗಿದ್ದರೆ ಪ್ರಕೃತಿ ಕೋಪಗಳಿಂದ ಸಂಪೂರ್ಣವಾಗಿ ಬೆಳೆ ನಾಶ ಆಗ್ತಾಯಿದೆ ಅಲ್ಲ ಇದು ನಾವೇನು ಕಾಮಿಡಿಗೆ ಮಾಡ್ತಾರೆ ವಿಡಿಯೋ ಅಲ್ಲ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಹದಿನೈದು ಎಕರೆ ವ್ಯವಸಾಯ ಮಾಡಿ ವ್ಯವಸಾಯ ರೈತನ ಮಕ್ಕಳೆಲ್ಲ ಉಪವಾಸ ಸಹಾಯ ಅನ್ನೋ ಒಂದು ಗಾದೆಯಂತೆ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಮಳೆ ಬಿದ್ದರೂ ಕಷ್ಟ ಮಳೆ ಬೀಳದೇ ಇದ್ದರೂ ಕಷ್ಟ ರೋಗ ಬಂದರೂ ಕಷ್ಟ ರೋಗ ಬರದೇ ಇದ್ದರೂ ಕಷ್ಟ ಯಾರನ್ನ ಕೇಳೋಣ ಹಾಂ ಇವತ್ತು ಈ ಭೂಮಿ ತಾಯಿ ಮೇಲೆ ಒಬ್ಬ ರೈತ ಎಷ್ಟು ಬಂಡವಾಳ ಹಾಕ್ತಾನಂದರೆ ಆ ಬಂಡವಾಳ ಹಾಕೋದ್ರಿಂದ ಎಷ್ಟು ಕುಟುಂಬಗಳು ಬದುಕ್ತ ಗೊತ್ತಾ ಪೇಪರು ಕೂಲಿ ಟೈನು ಬೀಜ ಗೊಬ್ಬರ ಅಂಗಡಿವನು ಟೈನೋನು ಮತ್ತು ಕಾಟನ್ನು ಎಲ್ಲರೂ ಬದುಕ್ತಾ ಇದ್ದಾರೆ ರೈತ ಮಾತ್ರ ಇಲ್ಲ ಖಂಡಿತವಾಗ್ಲೂ ಇವತ್ತು ಕೋಲಾರ ಜಿಲ್ಲೆಯ ರೈತರ ಪರಿಸ್ಥಿತಿ ಹೆಂಗಿದೆ ಗೊತ್ತಾ ಸುಮಾರು ಸಾವಿರಾರು ಹೆಕ್ಟರ್ ಪ್ರದೇಶದಲ್ಲಿ ಬೆಳೆದಿರುವ ಟೊಮೊಟೊ ಉತ್ತಮವಾದ ಎಷ್ಟು ಎಷ್ಟು ಬೆಲೆ ಬಂದಿದೆ ಅಂತ ಬೆಳೆ ಹೆಂಗೆ ಬಂದಿದೆ ಅಂತ ಖಂಡಿತವಾಗ್ಲೂ ಕಣ್ಣು ನೋಡೋಕ್ಕಾಗ್ತಾಯಿಲ್ಲ ಹಂಗಿದೆ ಬೆಳೆ ಆದರೆ ಫಸಲು ಹಂಗೆ ಇದೆ ಮಾರುಕಟ್ಟೆಯಲ್ಲಿ ನೋಡಿದೆ ನೋ ಅರಾಜು ಅವನ ಪರಿಸ್ಥಿತಿ ಯಾರಿಗಾಗಬೇಕು ಎಲ್ಲಿ ಬಂಡವಾಳ ಹಾಕಿರೋವಂಥ ಲಕ್ಷ ಲಕ್ಷ ಲಾಸ್ ಆಗ್ತಾಯಿದ್ರೆ ಅದನ್ನು ಅದನ್ನು ಯಾರು ಅದನ್ನು ಆ ಕೆಟ್ಟ ಅದನ್ನು ಯಾರು ಇದು ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ ರೈತನ ಪರಿಸ್ಥಿತಿ ಬಗ್ಗೆ ಅವಲೋಕನ ಮಾಡಬೇಕಾದಂತಹ ಇವತ್ತು ಕೃಷಿ ಮಂತ್ರಿ ಇರ್ಬೋದು ತೋಟಗಾರಿಕೆ ಮಂತ್ರಿ ಇದ್ದೂ ಇಲ್ದಾಗ್ಬಿಟ್ಟಿದ್ದಾರೆ ಎಲ್ಲೋ ಹೋಗಿ ಕ್ಷೇತ್ರೋತ್ಸವ ಮಾಡಿ ಎಲ್ಲೋ ಹೋಗಿ ಏನು ಹೇಳಿಕೆ ಕೊಡೋದಲ್ಲ ಸ್ವಾಮಿ ಇವತ್ತು ಖಂಡಿತವಾಗ್ಲೂ ರೈತರ ಪರಿಸ್ಥಿತಿ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಪ್ರತಿಯೊಬ್ಬ ರಾಜಕಾರಣಿಯರು ಎರಡೆರಡು ಎಕರೆ ವ್ಯವಸಾಯ ಮಾಡೋಂಥೇಳಿ ಒಬ್ಬ ಅಧಿಕಾರಿ ಎರಡೆರಡು ಎಕರೆ ವ್ಯವಸಾಯ ಮಾಡಿ ಅವನ ಪರಿಸ್ಥಿತಿ ಹೆಂಗಿದೆ ಇವತ್ತು ಅಲ್ಲ ಮೂರು ದಿನ ಸುರಿದಿಂದ ಮಳೆಗೆ ನೋಡಿ ನೀರು ನಿಲ್ತು ಹಾಂ ಆ ಬೆಳೆ ನೋಡಿ ಹೆಂಗಾಗಿದೆ ಇದಕ್ಕೆ ಯಾರು ಒಡೆ ಹಾಂ ಹಾಕಿರೋ ಬಂಡವಾಳ ಯಾರು ಕಟ್ಕೊಡೋರು ಹಾಂ ಹೇ ರೈತ ಏನಪ್ಪ ಅವನಿಗೆ ಏನು ಲಕ್ಷ ಬಂದ್ಬಿಡ್ತು ಇವು ಲಕ್ಷ ಬಂದ್ಬಿಡ್ತಂತೆ ಕೋಟಿ ಹೇಳ್ತಿರಲ್ಲ ಅವ್ನ ಕಷ್ಟ ಏನಿದೆ ಯಾರು ಅದನ್ನು ಪರಿಸ್ಥಿತಿನ ಅವಲೋಕನ ಮಾಡ್ಕೊಳ್ಳೋದು ಉಸ್ತುವಾರಿ ಸಚಿವರೇ ಎಲ್ಲಿದ್ದೀಯಪ್ಪ ಬಾಪ್ಪ ರೈತರು ಸಹ ನೋಡೋಣ ಟೊಮಾಟೊ ಇವತ್ತು ಬೀದಿಲಿ ಸುರಿತಾ ಇದ್ದಾರೆ ಟಮೊಟೊ ಬೆಳೆಗಾರರ ರಕ್ಷಣೆ ಮಾಡೋರು ಯಾರು ಉಸ್ತುವಾರಿ ಸಚಿವರೇ ಹಾಂ ಜನಪ್ರತಿನಿಧಿಗಳೇ ನೀವು ಹೋಗ್ಬಿಟ್ಟು ಏ ಆ ಹಂಗೆ ನಾನು ಹಿಂಗೆ ಅಂತ ಹೇಳೋದಲ್ಲ ಇವತ್ತು ಟೊಮೊಟೊ ಬೆಳೆಗಾರರ ಬಗ್ಗೆ ಧ್ವನಿ ಇಲ್ಲದ ಜನಪ್ರತಿನಿಧಿಗಳಿಗೆ ಧ್ವನಿ ಅಡಿಗೆ ಹೋಗಿದೆಯಾ ಮೂಕರಾಗಿದ್ದಾರಾ ಹಾಂ ಇವತ್ತು ಕೋಲಾರ ಜಿಲ್ಲಾದಂಥ ಆರು ಕ್ಷೇತ್ರದ ಆರು ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಒಗ್ಗಟ್ಟಿನಿಂದ ರೈತರ ಪರ ಅಂದರೆ ಇವರು ಟೊಮೊಟೊ ಬೆಳೆಗಾರರ ಪರ ನಿಲ್ಲಬೇಕಾಗಿದೆ ಇವತ್ತು ಒಂದೊಂದು ಕ್ಷೇತ್ರದಿಂದ ಒಂದೊಂದು ತ ಒಂದು ಶಾಸಕರು ಮಿನಿಮಮನ್ನು ನೂರು ನೂರು ಟ್ಯಾಕ್ಟ್ರಿಗಳಲ್ಲಿ ಟಮಾಟೊ ತುಂಬಿಕೊಳ್ಳುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಸುರಿದು ಇವತ್ತು ರೈತರ ಟಮಾಟೊ ಬೆಳೆಗಾರರಿಗೆ ಕನಿಷ್ಠ ಹತ್ತು ರೂಪಾಯಿ ಅಂದರೆ ಹದಿನೈದು ಕೆಜಿ ಬಾಕ್ಸ್ಗೆ ನೂರೈವತ್ತು ರೂಪಾಯಿ ಬೆಂಬಲ ಬೆಲೆ ಕೆ ಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಇವತ್ತು ಟಮಾಟೊ ಬೆಳೆಗೆ ಆತ್ಮಹತ್ಯೆ ಮಾಡಿಕೊಳ್ಳೋ ಮಟ್ಟಕ್ಕಿದ್ದಾರೆ ಯಾಕಂದರೆ ಒಂದು ಎಕರೆ ಟಮಾಟೊ ಬೆಳೆಗೆ ಎರಡರಿಂದ ಮೂರು ಲಕ್ಷ ಬರ್ತಾಯಿದೆ ಹಾಂ ಕಣ್ಣು ಕಾಣಿಸ್ತಾ ಅಲ್ವಾ ಯಾವ ಅಧಿಕಾರಿಗಳಿಗೂ ಯಾವ ಜನಪ್ರತಿನಿಧಿಗಳಿಗೆ ಕಂಡು ಹೋಗ್ಬಿಟ್ಟಿದೆಯಾ ಕುರುಡಾಗ್ಬಿಟ್ಟಿದೆಯಾ ಟೊಮೊಟೊ ಬೆಳೆಗಾರರ ರಕ್ಷಣೆಗೆ ಎಲ್ಲ ಜನಪ್ರತಿನಿಧಿ ನಿಲ್ಲಬೇಕು ಇಲ್ಲವಾದರೆ ಖಂಡಿತವಾಗ್ಲೂ ನೋಡಿ ಈ ಭೂಮಿ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀವಿ ನಮ್ಮ ಟೊಮೊಟೊ ಸಮೇತ ನಿಮ್ಮ ಕಚೇರಿಗಳಲ್ಲಿ ಮತ್ತು ನಿಮ್ಮ ಮನೆಗಳ ಮುಂದುಗಡೆ ಸುರಿದು ನಮ್ಮ ರೈತರ ಆಕ್ರೋಶದ ಎರಡನೇ ಮುಖ ನೋಡಬೇಕಾಗ್ತದೆ ರಾಜಕಾರಣಿಗಳೇ ಮೊದಲು ಕೋಲಾರ ಜಿಲ್ಲೆಯ ಟಮೊಟೊ ಬೆಳೆಗಾರರ ರಕ್ಷಣೆಗೆ ಎಲ್ಲ ಜನಪ್ರತಿನಿಧಿಗಳು ನಿಲ್ಲಬೇಕು ಸರ್ಕಾರದ ವಿರುದ್ಧ ಕೂಗಾಗಬೇಕು ಇಲ್ಲವಾದರೆ ರಾಜೀನಾಮೆ ಕೊಟ್ಟು ನೀವು ಬಂದು ರೈತರ ಜೊತೆ ಹೋರಾಟಕ್ಕೆ ನಿಲ್ಲಬೇಕು ಇಲ್ಲವಾದರೆ ನಮ್ಮ ರೈತರು ಮತ್ತು ರೈತ ಸಂಘದ ಹೋರಾಟ ಯಾವ ರೀತಿ ಇರುತ್ತದೆ ಅಂದರೆ ಪ್ರೊಫೆಸರ್ ನಂಜುಣ್ಣಸ್ವಾಮಿಯವರ ಬಾರ್ಕೋರ್ ಚಳುವಳಿ ನೆನೆಸ್ಕೊಳ್ಬೇಕಾದ ಎಂಬತ್ತರ ದಶಕದ ಹೋರಾಟ ನೆನೆಸ್ಕೊಳ್ಬೇಕಾಗ್ತದೆ ಯಾಕಂದರೆ ಇವತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ ಆ ರಮಾಟೋ ಬೆಳೆಗಾರರ ರಕ್ಷಣೆ ಮಾಡಲೇಬೇಕು ಯಾಕಂದರೆ ಮಾರುಕಟ್ಟೆಯಲ್ಲಿ ಅರಾಜಾಗದ ಕೆರೆಗಳಲ್ಲಿ ರಸ್ತೆಗಳಲ್ಲಿ ಸುರಿತಾ ಇದ್ದಾರೆ ಆದರೂ ಸಹ ಸಂಬಂಧಪಟ್ಟ ತೋಟಗಾರಿಕೆ ಎ ಪಿ ಎಮ್ ಸಿ ಅವರು ವರದಿಯನ್ನು ಕೊಟ್ಟಿಲ್ಲ ಖಂಡಿತವಾಗಲೂ ಕೊಟ್ಟಿಲ್ಲ ಮನೆ ಜಿಲ್ಲಾಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಲ್ಲ ರೈತರ ಒಂದು ಟೊಮೊಟೊ ಬೆಳೆಗಾರರ ಒಂದು ವರದಿಯನ್ನು ತರಿಸ್ಕೊಂಡು ಸರ್ಕಾರಕ್ಕೆ ವರದಿ ಕೊಟ್ಟು ಕನಿಷ್ಠ ಕೆ ಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲು ಒಗ್ಗಟ್ಟಿನ ಹೋರಾಟಕ್ಕೆ ಕರೆ ಕೊಡಬೇಕು ಅಂತೇಳಿ ಕೋಲಾರ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾವು ಮನವಿಯ ಜೊತೆಗೆ ಎಚ್ಚರಿಕೆ ನೀಡ್ತೀವಿ